ಆ ಸೆಕ್ಸುವಲ್ ಇಂಟರ್ಕೋರ್ಸು, ಮಾಸ್ಟರ್ಬೇಷನ್ನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಇದು ಮಾನವನ ಸಹಜವಾದ ಒಂದು ಬಯಕೆಗಳು. ಬಟ್ ಮೇಕ್ ಶೂರ್ that ನೀವು ಈವನ್ ನೆಕ್ಸ್ಟ್ ಯಂಗರ್ ಜನ್ರೇಷನ್ಗೂ ಗೈಡ್ ಮಾಡಬೇಕು. ನಮ್ಮಲ್ಲಿ ಇಂಡಿಯಾದಲ್ಲಿ ಸೆಕ್ಸುವಲ್ ಎಜುಕೇಶನ್ ತುಂಬಾ ಕಡಿಮೆ. ತುಂಬಾ ಮುಜುಗರ ಪಟ್ಕೋತೀವಿ, ಮಕ್ಳಿಗೆ ಹೇಳಲ್ಲ. ಅಟ್ಲೀಸ್ಟ್ ಅದನ್ನ ಹೆಲ್ತ್ ಪರ್ಸ್ಪೆಕ್ಟಿವ್ ಆದ್ರೂ ಹೇಳ್ಬೇಕು. ನೀನು ಮದುವೆ ಆಗೋ ತನಕ ಬ್ರಹ್ಮಚರ್ಯ ಯಾಕೆ ಪಾಲನೆ ಮಾಡ್ಬೇಕು ಅಂತಂದ್ರೆ, ನಿಮ್ಮ ಆ ಕಿಡ್ನಿ ಎಸೆನ್ಸ್ ಅಲ್ಲೇ ನಿಮ್ ಬೋನ್ ಡೆನ್ಸಿಟಿ ಇರೋದು, ನಿಮ್ಮ ಕಿಡ್ನಿ ಎಸೆನ್ಸ್ ಅಲ್ಲೇ ಎಲ್ಲ ಆರ್ಗನ್ ಪರ್ಫಾರ್ಮೆನ್ಸ್ ಇರೋದು. ಇವತ್ತು ಟೈಮ್ ಟು ಟೈಮ್ ಮೆನ್ಸಸ್ ಆಗ್ಬೇಕಂದ್ರೆ, ಟೈಮ್ ಟು ಟೈಮ್ ನಿಮ್ಗೆ ಹಸಿವು ಆಗ್ಬೇಕಂದ್ರೆ, ನಿಮ್ ಬೋನ್ ಡೆನ್ಸಿಟಿ ಚೆನ್ನಾಗಿರ್ಬೇಕಂದ್ರೆ ಎಲ್ಲದಕ್ಕೂ ಕಿಡ್ನಿ ಎಸೆನ್ಸೇ ಬೇಕು. ಕಿಡ್ನಿ ಎಸೆನ್ಸ್ ಇಲ್ಲ ಅಂದ್ರೆ ಏನೂ ಆಗಲ್ಲ. ಹಾಗಾಗಿ ನೀವು ಪ್ಲಸ್ ನಿಮ್ಮ ನೆಕ್ಸ್ಟ್ ಜನರೇಷನ್ಗೆ ಇದನ್ನ ತಿಳಿಸ್ಕೊಡಬೇಕಾದ ಕರ್ತವ್ಯ ಆಸ್ ಎ ಹೀಲರ್ ನಮ್ಗಿದೆ. ಯಾಕೆ ಅಂದ್ರೆ ಇಂಗ್ಲಿಷ್ ಮೆಡಿಸಿನ್ ಪರ್ಸ್ಪೆಕ್ಟಿವ್ ಹೋದ್ರೆ ಅವ್ರು ಕ್ಲಿಯರ್ ಆಗಿ ಹೇಳ್ತಾರೆ, ಮಾಸ್ಟರ್ಬೇಷನ್ ಏನ್ ತೊಂದರೆ ಇಲ್ಲ, ನೀವು ಮಾಡ್ಕೋಬಹುದು, ಅದರಿಂದ ನಿಮ್ಮ ಆರೋಗ್ಯದ ಮೇಲೆ ಏನೂ ತೊಂದರೆ ಆಗಲ್ಲ. This is the one of the wrong information in the medical science. ಇದನ್ನ ನೋಡ್ಕೊಂಡ್ಬಿಟ್ಟು ಯಂಗರ್ ಜನರೇಷನ್, ಓ ಏನ್ ತೊಂದರೆ ಇಲ್ಲ ಅಂತ, ಏನು ಪ್ರಾಬ್ಲಮ್ ಇಲ್ಲ ಅಂತೆ, ಏನು ಮಾಡಿ ಏನು ತೊಂದರೆ ಇಲ್ಲ. This is the one of the biggest crime and biggest wrong message ಈ ಯಂಗ್ ಜನರೇಷನ್ ಪಾಸ್ ಆಗ್ತಿರೋದು. ನಮ್ಮ ಗುರು ಹಿರಿಯರಿಗೆ ನಿಮ್ಮ ಬ್ರಹ್ಮಚರ್ಯದ ವಿಶೇಷತೆ ಅವ್ರಿಗೆ ಗೊತ್ತಿತ್ತು. ಅದನ್ನ ಆಯುರ್ವೇದದಲ್ಲಿ ತುಂಬಾ ಕ್ಲಿಯರ್ ಆಗಿ ಹೇಳಿದ್ದಾರೆ, ನಿಮ್ಮ ಶುಕ್ರ ಧಾತುವಿನ ಪ್ರಾಮುಖ್ಯತೆ ಏನು ಅಂತ. It's very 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 important. ಮಕ್ಕಳು ಮಾಡ್ಕೊಳಕ್ ಮಾತ್ರ ಅಲ್ಲ, ಬ್ಯಾಕ್ ಪೇನ್ ಬರದೇ ಇರ್ಲಿ ಅಂತ ಮಾತ್ರ ಅಲ್ಲ, ನಿಮ್ಮ ದೇಹದ ಪ್ರತಿ ಅಣು, ಪ್ರತಿ ಜೀವಕೋಶ ವರ್ಕ್ ಆಗದೆ ಕಿಡ್ನಿ ಎಸೆನ್ಸ್ ಇಂದ. ಕಿಡ್ನಿ ಎಸೆನ್ಸ್ ಇಲ್ಲ ಅಂದ್ರೆ ನಿಮ್ಗೆ ಏನೂ ಮಾಡಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಎಲ್ಲಾ ಸ್ಟೂಡೆಂಟ್ಸಿಗೆ ನಾನು ಹೇಳೋದಿಷ್ಟೇ, ನೀವು ಜಾಸ್ತಿ ಗಳಿಸ್ಬೇಕು, ಚೆನ್ನಾಗಿ ತಿನ್ಬೇಕು, ರೆಸ್ಟ್ ತಗೋಬೇಕು, ಫಿಸಿಕಲ್ ಆಗಿ ಆಕ್ಟಿವ್ ಇರಬೇಕು. ಅವಾಗ ಕಿಡ್ನಿ ಎಸೆನ್ಸ್ ರೈಸ್ ಆಗುತ್ತೆ. ಅದನ್ನ ಕಡಿಮೆ ಖರ್ಚು ಮಾಡಬೇಕು. ಅವಾಗ ನೀವು ದೈಹಿಕವಾಗಿ ಶ್ರೀಮಂತರಾಗಿರ್ತೀರ, ಆರೋಗ್ಯದಲ್ಲಿ ಶ್ರೀಮಂತರಾಗಿರ್ತೀರ. Got it?